ಏನಿಲ್ಲ. ಆದರೆ ಕಳೆದ ಕೆಲವು ದಶಕಗಳಿಂದ ಸ್ಪೆಷಲಿ ವಿಶೇಷವಾಗಿ ಒಂದು ದಶಕದಿಂದ ಈಚೆಗಂತೂ ಈ ದೇಶವನ್ನು ಒಡೆಯೋದಕ್ಕೆ, ನಾನು ಬರೀ ಒಂದು ಜಾತಿ, ಒಂದು ಸಮಾಜ, ಒಂದು ಧರ್ಮ ಇವುಗಳ ಬಗ್ಗೆ ಮಾತನಾಡ್ತಿಲ್ಲ, ದೇಶವನ್ನು ಒಡೆಯೋದಕ್ಕೆ ಬೇಕಾಗಿರುವಂಥ ಯೋಜನೆಗಳ ಕುರಿತಂತೆ ತುಂಬಾ ಚರ್ಚೆ ನಡೀತಿದೆ. ನಿಮ್ಗೆ ಗೊತ್ತಿರಬಹುದು, ಚುನಾವಣೆಯಲ್ಲಿ ಸೋತ ತಕ್ಷಣ ಉತ್ತರ ಬೇರೆ ದಕ್ಷಿಣ ಬೇರೆ ಅಂತ ಹೇಳುವಂಥ ಜನ ಹುಟ್ಕೊಂಡಿದ್ದಾರೆ. ಆರ್ಯ ದ್ರಾವಿಡ ಅನ್ನುವಂಥ ಚರ್ಚೆ ವ್ಯಾಪಕವಾಗಿ ನಡೆಯುತ್ತೆ. ಲಿಂಗಾಯತರನ್ನ ಗೌಡರ ವಿರುದ್ಧ ಎತ್ತಿ ಕಟ್ಟುವ, ಬ್ರಾಹ್ಮಣರ ವಿರುದ್ಧ ಎತ್ತಿ ಕಟ್ಟುವ ಈ ಪ್ರಯತ್ನಗಳು ಜೋರಾಗಿ ನಡೀತಾ ಇವೆ. ಈಗ ಅವೆಲ್ಲವ ಸಾಲದಂತೆ ವೀರಶೈವ ಮತ್ತು ಲಿಂಗಾಯತರನ್ನ ಅವರವ್ರ ನಡುವೆ ಕಚ್ಚಾಡ್ಲಿಕ್ಕೆ ಬೇಕಾಗಿರುವಂತ ಒಂದು ಪ್ರಯತ್ನ. ಇದನ್ನ ಹುಕ್ಕೇರಿ ಅಜ್ಜ ಅವರಿಗೆ ನಾನು ಎಲ್ಲರ ಪರವಾಗಿ ಅತ್ಯಂತ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಬಯಸ್ತೇನೆ. ಇನ್ಯಾ ಯಾವಾಗಲೂ ಒಂದು ಚರ್ಚೆ ನಾವು ಮಾಡ್ತಿರ್ತೀವಿ, ಬಹುಶಃ ಇಲ್ಲಿರೋ ಪ್ರತಿಯೊಬ್ಬರು ಅದನ್ನ ಒಪ್ಕೊಳ್ತಾರೆ ಅಂತ ಅನ್ಕೊಳ್ತೀನಿ. ಬಸವಣ್ಣವರು ಅಂದ ತಕ್ಷಣ ನಮಗೆ ಭಕ್ತಿ ಭಂಡಾರಿ ಬಸವಣ್ಣ ಕಾಣ್ತಾರೆ ಹೊರತು ಚಳುವಳಿಯ ನೇತಾರ ಬಸವಣ್ಣ ಇರಲಿಲ್ಲ. ಇದು ಬ್ರಿಟಿಷರ ಆಗಮನದ ನಂತರ ಅದಕ್ಕೆ ಲೆಫ್ಟಿಸ್ಟ್ಗಳು ಸೇರ್ಕೊಂಡ ನಂತರ ಬಸವಣ್ಣನವರನ್ನ ಚಳವಳಿಯ ನೇತಾರ ಮಾಡಿಬಿಟ್ರು. ನಮಗೂ ಗೊತ್ತಿಲ್ಲದಂತೆ ನಮಗೂ ಅದು ಆಪ್ಯಾಯ ಅನಿಸ್ಬಿಡುತ್ತೆ, ಬಸವಣ್ಣವರು ದೊಡ್ಡ ಚಳವಳಿ ಮಾಡಿದ್ರು ಅಂತ. ಬಸವಣ್ಣವರು ಚಳವಳಿ ಮಾಡಿದ್ದಕ್ಕಿಂತ ಹೆಚ್ಚು ಸಮಾಜದಲ್ಲಿ ಭಕ್ತಿಯನ್ನ ನೆಲೆ ನಿಲ್ಲಿಸುವಂತ ಪ್ರಯತ್ನ ಮಾಡಿದ್ರು. ಎಲ್ಲೋ ದೂರದಲ್ಲಿರುವ ಭಗವಂತನನ್ನ ಕೈ ಅಂಗೈಯಲ್ಲಿಟ್ಕೊಂಡು ಪೂಜೆ ಮಾಡುವ ಈ ಪ್ರಕ್ರಿಯೆಯನ್ನ ಸಾರ್ವತ್ರಿಕವಾಗಿ ಎಲ್ರಿಗೂ ಕೊಡುವಂತ ಶ್ರೇಷ್ಠ ಪ್ರಯತ್ನ ಅದು ಬಸವಣ್ಣವರಿಂದ ನಡೆದಿದ್ದು. ಅದಕ್ಕೆ ಭಕ್ತಿಯ ಚಿಂತನೆ ಇತ್ತು. ಆದರೆ ದುರದೃಷ್ಟಕರ ಸಂಗತಿ, ಇದನ್ನ ಚಳುವಳಿ ಮಾಡ್ತಾ ಬಸವಣ್ಣನವರನ್ನ ಆಂಟಿ ಹಿಂದೂ ಆಗಿ ಚಿತ್ರಿಸುವಂತ ಒಂದು ದೊಡ್ಡ ಪ್ರಯತ್ನವನ್ನ ಇವರು ಆಲೋಚನೆ ಶುರು ಮಾಡಿದ್ರು. ಈಗ ಇದರ ಹಿಂದೆ ಅನೇಕ ಕಳೆದ ಅನೇಕ ವರ್ಷಗಳಿಂದ ಈ ಕುರಿತಂತೆ ವ್ಯಾಪಕವಾದ ಚರ್ಚೆ ನಡೀತಾ ಇದೆ. ಒಂದು ದಶಕಗಳಿಂದೀಚೆಗೆ ಒಂದು ದೊಡ್ಡ ಗಲಾಟೆ ನಡೀತಾ ಇದೆ. ವೀರಶೈವ ಲಿಂಗ.